ರಾಧೆ ಗೋವಿಂದ ರಾಧೆ ರಾಧೆ ಗೋವಿಂದ ರಾಧೆ ರಾಧೆ ಜಯ ರಾಧೆ.
ಚಂದಾಪುರದ ಭಕ್ತಿ ಕಲಾ ಸಮ್ಮೇಳನದಲ್ಲಿ ನೂರಾರು ಕಲಾತಂಡಗಳ ವೈಭವ.
ಓ ರಾಧೆ ರಾಧೆ ಗೋವಿಂದ ರಾಧೆ ರಾಧೆ ಗೋವಿಂದ.
ಚಂದಾಪುರದ ಭಕ್ತಿ ಕಲಾ ಸಮ್ಮೇಳನದಲ್ಲಿ ನೂರಾರು ಕಲಾತಂಡಗಳ ವೈಭವ, ಭಜನೆ ಭಕ್ತಿಯಲ್ಲಿ ಮಿಂದ ಸಾವಿರಾರು ಭಕ್ತರ ಹರ್ಷೋದ್ಗಾರ.
ವಿಠಲ ಹರಿ ವಿಠಲ.
ಭಕ್ತಿಗಾಯನ ಹಾಗೂ ಕಲಾ ಆರಾಧನೆಗೆ ದೇವರು ಸುಲಭವಾಗಿ ಒಲಿಯುತ್ತಾರೆ ಎಂಬುದಾಗಿ ತಿರುಪತಿ ಅನ್ನಮಯ್ಯ ಕಲಾಕ್ಷೇತ್ರದ ಪೀಠಾಧಿಪತಿಗಳಾದ ಶ್ರೀವಿಜಯ ಶಂಕರ ಸ್ವಾಮಿ ತಿಳಿಸಿದರು. ಅವರು ಚಂದಾಪುರದ ಕೆಎಂಎಸ್ ಸಭಾಂಗಣದಲ್ಲಿ ಅನ್ನಮಯ್ಯ ಕಲಾಕ್ಷೇತ್ರ ತಿರುಪತಿ, ಶ್ರೀ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್, ಚಂದಾಪುರ ವಿಶ್ವಶಾಂತಿ ಸಾಯಿಯೋಗ ಕೇಂದ್ರದ ವತಿಯಿಂದ ಅನ್ನಮಾಚಾರ್ಯರ ಜನ್ಮದಿನೋತ್ಸವದ ಅಂಗವಾಗಿ ಏರ್ಪಡಿಸಿದ್ದ ಇಪ್ಪತ್ನಾಲ್ಕು ಗಂಟೆಗಳ ಭಕ್ತಿ ಕಲಾ ಸಮ್ಮೇಳನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕರ್ನಾಟಕದಲ್ಲಿ ಕನಕದಾಸರು ಹಾಗೂ ಪುರಂದರದಾಸರ ಕೀರ್ತನೆಗಳ ದೊಡ್ಡ ಹರಿದಾಸ ಪರಂಪರೆಯನ್ನು ನೋಡಬಹುದಾಗಿದೆ. ಇದರ ಜೊತೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಅನ್ನಮಯ್ಯ ಅಭಿಮಾನಿಗಳು ಹಾಗೂ ಕಲಾವಿದರು ಇದ್ದಾರೆ. ಇಂತಹ ಕಲಾ ಪ್ರತಿಭೆಗಳಿಗೆ ತಿರುಪತಿಯ ತಿರುಮಲ ಕಲಾಕ್ಷೇತ್ರದಲ್ಲಿ ಸೂಕ್ತ ವೇದಿಕೆಯನ್ನು ಕಲ್ಪಿಸಿಕೊಡಲು ಈ ಕಾರ್ಯಕ್ರಮದ ಆಯೋಜಕರಾದ ಯೋಗಗುರು ಶಾಮಣ್ಣ ಗುರೂಜಿ ಮನವಿ ಮಾಡಿದ್ದಾರೆ. ಅದರಂತೆ ಸೂಕ್ತ ಅವಕಾಶದ ವ್ಯವಸ್ಥೆಯನ್ನು ಮಾಡಲು ಟಿಟಿಡಿ ಕಲಾಕ್ಷೇತ್ರ ಮಂಡಳಿಯೊಂದಿಗೆ ಚರ್ಚಿಸಿ ಭಗವಂತನ ಅನುಗ್ರಹ ದೊರಕಿಸಿಕೊಡಲು ಪ್ರಯತ್ನಿಸುತ್ತೀನಿ ಎಂಬುದಾಗಿ ತಿಳಿಸಿದರು.
ಓ ವಿಠಲ ಹರಿ ವಿಠಲ.
ಶ್ರೀ ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ ಅಧ್ಯಕ್ಷರಾದ ಶಾಮಣ್ಣ ಗುರೂಜಿ ಮಾತನಾಡುತ್ತಾ, ಕೋಲಾಟ, ಭಜನೆ, ಕಂಸಾಳೆ, ಸುಗಮ ಸಂಗೀತ, ಜಾನಪದ ಗಾಯನ, ಸೋಬಾನೆ, ಮಂಟೇಸ್ವಾಮಿ, ಗೀಗಿಪದ, ಹರಿಕಥೆ, ಭರತನಾಟ್ಯ, ರಂಗಕುಣಿತ ವಿವಿಧ ಪ್ರಕಾರಗಳ ನೂರ ಐವತ್ತಕ್ಕೂ ಹೆಚ್ಚು ಕಲಾ ತಂಡಗಳು ನಮ್ಮ ಬೆಂಗಳೂರು ಗ್ರಾಮಾಂತರ ಹಾಗೂ ಆನೇಕಲ್ ತಾಲ್ಲೂಕು ಸುತ್ತಮುತ್ತಲಿನ ಹತ್ತಾರು ಪ್ರದೇಶಗಳಿಂದ ಆಗಮಿಸಿ ಉತ್ತಮ ಪ್ರದರ್ಶನ ನೀಡಿವೆ. ಇಂತಹ ಕಾರ್ಯಕ್ರಮವು ಆನೇಕಲ್ ಇತಿಹಾಸದಲ್ಲಿ ಇದೇ ಮೊಟ್ಟಮೊದಲ ಬಾರಿಗೆ ಆಯೋಜನೆಗೊಂಡಿದ್ದು, ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸಾವಿರಾರು ಭಕ್ತರು ಕಲಾಭಕ್ತಿ ಭಜನೆಯಲ್ಲಿ ಪರವಶರಾದರು. ಇಂತಹ ಅದ್ಭುತ ಕಲಾ ಪ್ರದರ್ಶನ ನೀಡಿದ ಕಲಾತಂಡಗಳಿಗೆ ನಿರಂತರ ಅವಕಾಶ ಮತ್ತು ಪ್ರೋತ್ಸಾಹ ನೀಡಲು ರಾಜ್ಯ ಮುಜರಾಯಿ ಸಚಿವರಲ್ಲಿ ಮನವಿ ಮಾಡಲು ಕಲಾವಿದ ನಿಯೋಗ ಹೋಗಲು ವ್ಯವಸ್ಥೆ ಮಾಡಲಾಗುತ್ತದೆ ಎಂದರು.
ಓ ನಂದಲಾಲ ನವನಿತ ಚೋರ.
ಇದೇ ಸಂದರ್ಭದಲ್ಲಿ ರಾಮಣ್ಣಸ್ವಾಮಿಗಳು ಮಾತನಾಡುತ್ತಾ, ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿರಂತರ ತಮ್ಮ ತಮ್ಮ ಕಲಾ ಪ್ರದರ್ಶನವನ್ನು ನೀಡಿದ ಕಲಾವಿದರಿಗೆ, ಈ ಸೇವಾ ಕಾರ್ಯದಲ್ಲಿ ಎಲ್ಲ ರೀತಿಯಲ್ಲಿ ಸಹಕಾರ, ಪ್ರೋತ್ಸಾಹ ನೀಡಿದ ಭಕ್ತರಿಗೆ ಧನ್ಯವಾದಗಳು ಅರ್ಪಿಸಿದರು. ಇದೇ ಸಂದರ್ಭದಲ್ಲಿ ಯೋಗ ಗುರು ಶಿವಶಂಕರರೆಡ್ಡಿ, ವೆಂಕಟಸ್ವಾಮಿರೆಡ್ಡಿ, ಯೋಗ ಕೇಂದ್ರದ ಮಂಜುಳಾ, ಮಹದೇವ್ ಹರೀಶ್, ಶೇಖರ್, ಸುರೇಶ್ ರೆಡ್ಡಿ, ಶ್ರೀನಿವಾಸ್, ಪ್ರದೀಪ್ ಹಾಗೂ ಮುರಳಿ, ಪ್ರಕಾಶ್ ಹಾಜರಿದ್ದರು.
ಗೋಪಾಲ ಓ ನಂದಲಾಲ ನವನಿತ ಚೋರ, ಓ ನಂದಲಾಲ ನವನಿತ ಚೋರ, ಜೈ ಜೈ ರಾಧೆ ಗೋವಿಂದ, ಜೈ ಜೈ ರಾಧೆ ಗೋವಿಂದ, ಜೈ ಜೈ ರಾಧೆ ಗೋವಿಂದ. ಜೈ ಜೈ ರಾಧೆ ಗೋವಿಂದ, ಜೈ ಜೈ ರಾಧೆ ಗೋವಿಂದ, ಗೋಪಾಲ ನಂದಲಾಲ.
చేస్తామని తెలియజేస్తూ ఇంతటితో నా ప్రసంగాన్ని ముగిస్తున్నాను. ఏడుకొండలవాడ ఏడుకొండలవాడ వెంకటరమణ గోవింద, ఏడుకొండలవాడ వెంకటరమణ గోవింద.
ಜೈ ಜೈ ರಾಧೆ ಗೋವಿಂದ, ಜೈ ಜೈ ರಾಧೆ ಗೋವಿಂದ, ಗೋವಿಂದ ಜೈ ಜೈ ರಾಧೆ ಗೋವಿಂದ, ವಿಠಲ ಹರಿ ವಿಠಲ.
ಇವತ್ತು ಒಂದು ನಮ್ಮ ರಾಜ್ಯದಲ್ಲೇ ವಿಶೇಷ ವಿಶಿಷ್ಟ ಕಾರ್ಯಕ್ರಮವನ್ನ ಇದುವರೆಗೂ ಈ ಯೋಚನೆ ಯಾರಿಗೂ ಬಂದಿರ್ಲಿಕ್ಕಿಲ್ಲ, ಯಾರು ಈ ತರ ಯೋಚನೆನೇ ಮಾಡಿರಲ್ಲ. ಆ ತರ ವಿಶಿಷ್ಟವಾದ ಕಾರ್ಯಕ್ರಮವನ್ನ, ವಿಶೇಷವಾದ ಕಾರ್ಯಕ್ರಮವನ್ನ ನಾವು ಸತತವಾಗಿ ಇಪ್ಪತ್ತು ನಾಲ್ಕು ಗಂಟೆಗಳ ಕಾಲ ಅಖಂಡ ಹರಿನಾಮ ಸಂಕೀರ್ತನೆ ಭಕ್ತಿ ಕಲಾ ಸಮ್ಮೇಳನ ಅಂತ ಒಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದು ಇಷ್ಟು ವಿಜೃಂಭಣೆಯಿಂದ ಯಶಸ್ಸಾಗತ್ತಂತ ನಾವು ಕನಸಲ್ಲಿ ಕೂಡ ಕಂಡಿರ್ಲಿಲ್ಲ. ಇಷ್ಟು ಜನ ತಂಡಗಳು ಬರುತ್ತಂತ ನಾನು ಅನ್ಕೊಂಡಿರ್ಲಿಲ್ಲ. ಸುಮಾರು ಭಜನಾ ತಂಡಗಳು ಐವತ್ತಕ್ಕಿಂತ ಹೆಚ್ಚು ಭಜನಾ ತಂಡಗಳು ಬೆಳಗ್ಗೆಯಿಂದ ಆಡಿದ್ದಾರೆ. ಕೋಲಾಟ ತಂಡಗಳು ಐವತ್ತಕ್ಕಿಂತ ಹೆಚ್ಚು ಕೋಲಾಟ ತಂಡಗಳು ಕೋಲಾಟ ಪ್ರದರ್ಶನ ನೀಡಿದ್ದಾರೆ. ಒಳ್ಳೆ ಒಳ್ಳೆ ಗಾಯಕರು, ಕಚೇರಿ ಕೊಡಂತ ಗಾಯಕರು, ಭಜನಾ ಗಾಯಕರು, ಕೈವಾರದಾದ ಗಾಯಕರು, ಎಷ್ಟು ಭಜನಾ ತಂಡ ನೋಡಕ್ಕೆ ಇವತ್ತು ನಾವು ಮೂರು ಉದ್ದೇಶ ನಾನು ಇವತ್ತು ಕಂಡ್ಕೊಂಡೆ. ಮೊದಲನೇದಾಗಿ ಕಣ್ಣಿಗೆ ಆನಂದ, ಅಂದ್ರೆ ಅಲಂಕಾರ, ಕಣ್ಣಿಗೆ ಶೃಂಗಾರ ಇಷ್ಟ, ಅದು ಇಲ್ಲಿ ಕಾಣ್ತು. ಎರಡನೇದು ಕಿವಿಗೆ ಇಂಪು, ಇಂಪು ಕಿವಿಗೆ ಏನ್ ಮಧುರವಾದ ದೇವರ ನಾಮಸ್ಮರಣೆ ಕೇಳ್ತಾ ಇದ್ರೆ ನಮ್ಗೆ ನಮ್ಮನ್ನೇ ನಾವು ಮರೆಯೋ ಸ್ಥಿತಿ ಇಲ್ಲಿ ವಾತಾವರಣ ಸೃಷ್ಟಿಯಾಗಿದೆ. ಸ್ವರ್ಗನೇ ಇಲ್ಲಿ ಇದ್ದಂಗೆ ನಮ್ಗಂತೂ, ನನಗಂತೂ ಭಾಸವಾಗಿದೆ. ಈ ತರ ನನಗೆ ಏನ್ ಹೇಳೋಕ್ಕಾಗ್ತಿಲ್ಲ, ನನಗೆ ತುಂಬಾ ಖುಷಿಯಾಗಿದೆ. ನಾನು ನಮ್ಮ ರಾಮಣ್ಣ ಸ್ವಾಮಿಗಳ ಆಶೀರ್ವಾದದಿಂದ ನಮ್ಮ ಸರ್ವೋದಯ ಪೀಠಾಧ್ಯಕ್ಷ ಸರ್ವೋದಯ ಸೇವಾಶ್ರಮದ ಪೀಠಾಧ್ಯಕ್ಷರಾಗಿ ಇವತ್ತಿಂದ ನಮ್ಮ ಗುರುಗಳಾಗಿ ನನಗೆ ಮಾರ್ಗದರ್ಶಕರಾಗಿ ನಮ್ಮ ರಾಮಣ್ಣ ಸ್ವಾಮಿಗಳು ನನಗೆ ಆಶೀರ್ವಾದ ಕೊಡ್ತಾ ಇನ್ನೂ ಈ ತರ ಹೆಚ್ಚು ಯಶಸ್ವಾದ ವರ್ಷಕ್ಕೊಂದು ಕಾರ್ಯಕ್ರಮ, ತಿಂಗಳಿಗೊಂದು ಕಾರ್ಯಕ್ರಮ, ಹಳ್ಳಿ ಹಳ್ಳಿಯಲ್ಲಿ ಗ್ರಾಮ ಗ್ರಾಮಗಳಲ್ಲೂ ಭಜನೆ ಮಾಡ್ತಾ ಊರ್ನ ಪ್ರ ಊರನ್ನೇ ಉದ್ಧಾರ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಈ ಇವತ್ತು ಆ ಯಶಸ್ಸು ಆ ತರ ನಮ್ಮ ಮನಸ್ಸಿಗೆ ತೋಚ್ತದೆ. ಒಂದೂರಲ್ಲಿ ಭಜನೆ ಪ್ರಾರಂಭ ಆದ್ರೆ, ಒಂದೂರಲ್ಲಿ ಸತ್ಸಂಗ ಪ್ರಾರಂಭ ಆದ್ರೆ ಆ ಊರಲ್ಲಿ ಯಾವಾಗಲೂ ಪಾಸಿಟಿವ್ ಸಕಾರಾತ್ಮಕ ಯೋಚನೆಗಳು, ಸಕಾರಾತ್ಮಕ ಚಿಂತನೆಗಳು ನಿರಂತರವಾಗಿ ನಡೀತದೆ. ಯಾಕಂದ್ರೆ ಅದೆಲ್ಲ ನಶಿಸಿ ಹೋಗಿದೆ. ಈಗ ನಮ್ಮನ್ನ ಅಧೋಗತಿ ಸ್ಥಿತಿ ನಾವು ತಲುಪಿದೀವಿ. ಯಾವಾಗಲೂ ಅಧೋಮುಖ ಹೋಗ್ಬೇಕಾ, ಊರ್ಧ್ವಮುಖ ಹೋಗ್ಬೇಕಾಗಿರೋ ನಾವು ಅಧೋಮುಖ ಹೋಗ್ತಾ ಇದೀವಿ. ಏನೋ ಗೊತ್ತಾಗ್ತಿಲ್ಲ. ವಿನಾಶಕಾಲ ವಿಪರೀತ ಬುದ್ಧಿ, ಭಕ್ತಿ ಭಯ ಯಾರಿಗೂ ಇಲ್ಲ. ಇವಾಗ ಭಯ ಭಕ್ತಿ ಇಲ್ಲದೆ ಎಲ್ಲ ಅಟ್ಟಹಾಸದಿಂದ ಮೆರೀತಾ ಇದ್ರೆ ಸಣ್ಣ ಸಣ್ಣ ಮಕ್ಕಳು ಮಾತಾಡ್ಸಕ್ಕಾಗ್ತಿಲ್ಲ. ಯಾಕಂದ್ರೆ ಸಂಸ್ಕಾರ ವಂಚಿತರಾಗಿದ್ದೀವಿ, ಸಂಸ್ಕಾರ ಹೀನರಾಗಿದ್ದೀವಿ. ಮುಂದಿನ ಪೀಳಿಗೆ ನಮ್ಗೆ ಹಿಂಗಾದ್ರೆ ಮುಂದಿನ ಪೀಳಿಗೆ ಯಾವ ತರ ಹೋಗ್ತದೆ ಗೊತ್ತಿಲ್ಲ. ಅದಕ್ಕೆ ಹಳ್ಳಿ ಹಳ್ಳಿ, ಗ್ರಾಮ ಗ್ರಾಮ, ತಾಲೂಕು ತಾಲೂಕು, ಜಿಲ್ಲೆ ಜಿಲ್ಲೆ, ನಮ್ಮ ರಾಜ್ಯಾದ್ಯಂತ ಈ ತರ ಭಜನೆಗಳು, ಕೋಲಾಟಗಳು, ಯಕ್ಷಗಾನಗಳು ಮತ್ತೆ ಭರತನಾಟ್ಯ ಕಾರ್ಯಕ್ರಮ ಹಮ್ಮಿಕೊಂಡು ವಾರಕ್ಕೊಂದ್ಸಾರಿ ವಾರಕ್ಕೊಂದ್ಸಾರಿ ಸತ್ಸಂಗ ಸೇರಿದ್ರೆ ಎಷ್ಟೋ ಬದಲಾಗ್ಬಿಡುತ್ತೆ ನಮ್ಮ ದೇಶ. ನನಗೆ ಇದ್ರ ಬಗ್ಗೆ ತುಂಬಾ ಅರಿವಾಗ್ತದೆ. ವಾರಕ್ಕೊಂದ್ಸಾರಿ ಒಂದ್ ಹಳ್ಳಿನಲ್ಲಿ ವಾರಕ್ಕೂ ದ ವಾರ ಪೂರ್ತಿ ದುಡೀರಿ, ವಾರ ಪೂರ್ತಿ ಕೆಲಸ ಮಾಡಿ, ಕೆಲಸ ಮಾಡಬೇಕು, ಕೆಲಸ ಮಾಡಿ ವಾರಕ್ಕೊಂದ್ ದಿವಸ ಎಲ್ಲ ಊರವರೆಲ್ಲ ಸೇರಿ ಸದ್ವಿಚಾರ ಮಾತಾಡಿ ಸದಾಚಾರ ಶಿಷ್ಟತೆಯನ್ನು ಕಾಪಾಡಿಕೊಂಡು ಮಕ್ಕಳಿಗೆ ಒಳ್ಳೆ ಒಳ್ಳೆ ಸಂಸ್ಕಾರ ಕೊಡ್ತಾ ಜೀವನ ರೂಪಿಸಿದ್ರೆ ಉತ್ತಮ ಭವಿಷ್ಯ ಮಕ್ಕಳಲ್ಲಿ ರೂಪುಗೊಳ್ತದೆ. ಇದಂತೂ ಈ ತರ ಮಾಡ್ತಾ ಇದ್ರೇನೆ, ಇಲ್ಲ ಅಂದ್ರೆ ನಾವು ಮುಂದಿನ ಪೀಳಿಗೆ ತುಂಬಾ ಕಷ್ಟ ಇದೆ. ನಮ್ಗೆ ಕುಡಿಯೋಕೆ ವಿಷ ನೀರು ಕುಡಿತಾ ಇದೀವಿ, ವಿಷದ ಊಟ ಸೇವಿಸ್ತಾ ಇದೀವಿ. ನಾವು ನೂರ ಇಪ್ಪತ್ತು ವರ್ಷ ಬದುಕುವಂತ ಜೀವ ಅರವತ್ತು ವರ್ಷಕ್ಕೆ ಕೂಡ ಇಲ್ಲ. ಆ ತರ ಸ್ಥಿತಿಲಿರುವಾಗ ನಾವು ದುಡ್ಡಿನಿಂದ ಹೋಗ್ತಾ ಇದೀವಿ. ದುಡ್ಡೆಲ್ಲ ಜೀವನ, ತೃಪ್ತಿ ಇಲ್ಲ, ಆರೋಗ್ಯನೇ ಇಲ್ಲ. ದುಡ್ಡೇನೋ ಇದೆ ಬರುತ್ತೆ, ಆರೋಗ್ಯ ಕಳ್ಕೊಳ್ತಾ ಇದೀವಿ. ಈ ತರ ಮನಸ್ಸು ಆರಾಮಾಗಿದ್ರೆ, ಉಲ್ಲಾಸ ಸ್ಥಿತಿಲಿದ್ರೆ ಕಾಯಿಲೆಗಳು ನಮ್ಗೆ ಬರಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಹಮ್ಮಿಕೊಳ್ಳೋಣ. ಇವತ್ತು ಅಭೂತಪೂರ್ವ ಯಶಸ್ಸು ನಮ್ಗೆ ಇನ್ನೂ ಚೈತನ್ಯ ತುಂಬ್ತಾ ಇದೆ. ನನಗೆ ವಯಸ್ಸು ಅರವತ್ತಾಗಿರ್ಬೋದು, ಅರವತ್ತು ನನಗೆ ಲೆಕ್ಕ ಇಲ್ಲ, ವಯಸ್ಸು ಅರವತ್ತಾಗಿರ್ಬೋದು. ಆದ್ರೆ ಇವತ್ತು ನಡೆದಿರೋ ವಿಶೇಷ ಕಾರ್ಯಕ್ರಮ ಎಷ್ಟು ಚೈತನ್ಯ ಭರಿತನಾಗಿದ್ದೀವಿ ನಾವು ನನ್ನ ಸ್ವಾಮಿಗಳ ಕೃಪೆಯಿಂದ. ಅದು ಇನ್ನೂ ನಿರಂತರವಾಗಿ ನಡೀಲಿ, ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಆಗುವಂತಾಗ್ಲಿ. ನಾ ಏನಾದ್ರು ಕೊಡೋಕೆ ನಾವು ಏನ್ ಕೊಡ್ಬೋದು, ಏನ್ ಕೊಡ್ಬೋದು, ಒಳ್ಳೇದು ಕೊಡ್ಬೋದು ಅಂತ ನಾವು ಹುಡುಕ್ತಾ ಇದೀವಿ. ಇನ್ನ ಇದೊಂದು ವಿಶಿಷ್ಟ ಕಾರ್ಯಕ್ರಮ ತಲೆಗೆ ಬಂತು. ಸ್ವಾಮಿಗಳು ಏನ್ ಮಾಡೋದಂತ ನಾವು ಕೇಳಿದೆ, ಏನಾದ್ರು ಮಾಡೋಣ ಶಾಮಣ್ಣರೇ, ಹೆಂಗಾರು ಮಾಡೋಣ, ಚೆನ್ನಾಗಿ ನಡೀತದೆ ಅಂತ ಅವ್ರ ಆಶೀರ್ವಾದ ನೀಡಿ ಚೆನ್ನಾಗೇ ನಡೆದಿದೆ. ಇದು ನಿಮ್ಮೆಲ್ಲರ ಕೃಪೆಯಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಎಲ್ಲ ನನ್ನ ಶೋಭನ ಶೋಭಕ ರಾಮನ್ ರಾಮ ಶೋಭಕ ರಾಮನ್ ಸ್ವಾಮಿ, ಎಲ್ಲ ನನ್ನ ದೇವಿ ನನ್ನ ಧ್ಯಾನಿಗಳು, ಎಲ್ಲ ನನ್ನ ಸರ್ವೋದಯ ಸೇವಾಶ್ರಮದ ಬಂಧುಗಳು, ಸರ್ವೋದಯ ಸೇವಾಶ್ರಮದ ಯೋಗ ಬಂಧುಗಳು, ಧ್ಯಾನಿಗಳು ಅವರವರೇ ಸ್ವಇಚ್ಛೆಯಿಂದ, ನಾನು ಯಾರಿಗೂ ದುಡ್ಡು ಆಸೆ ಕೊಟ್ಟಿಲ್ಲ, ನಾನು ದುಡ್ಡು ಯಾರನ್ನೂ ಕೇಳಲಿಲ್ಲ, ಯಾರು ನನಗೆ ಕೊಟ್ಟಿಲ್ಲ, ಯಾರಿಗೂ ಕೊಟ್ಟು ಬನ್ನಿ ಅಂತ ಕರೆದಿಲ್ಲ. ಇದು ಒಂದೇ ಒಂದು ಮಾತು, ಹಿಂಗೆ ಭಕ್ತಿ ಕಲಾ ಸಮಾವೇಶ ಬನ್ನಿ ಅಂದ್ರೆ ಅವರು ನನಗೆ ನಿಜ ಎಮ್ ಎಸ್ ಚೆನ್ನೈಯಿಂದ ಬಂದಿದ್ದಾರೆ ಆಡಕ್ಕೆ, ಹೈದರಾಬಾದಿಂದ ಬಂದಿದ್ದಾರೆ ಭರತನಾಟ್ಯ ಮಾಡಕ್ಕೆ, ಮುಳುಬಾಗಿಲಿಂದ ಬಂದಿದ್ದಾರೆ, ಕೋಲಾರಿಂದ ಬಂದಿದ್ದಾರೆ, ಶಿರಾದಿಂದ ಬಂದಿದ್ದಾರೆ. ಎಷ್ಟು ಖುಷಿ ಅನಿಸ್ತದಂದ್ರೆ ಈ ಯಶಸ್ಸಿಗೆ ನಾನು ನನ್ನೇ ಮರೆತಿದ್ದೀನಿ. ಒಳ್ಳೇದಾಗ್ಲಿ ಎಲ್ರಿಗೂ, ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸಂಪತ್ತು ಕೊಡ್ಲಿ, ಸಂಸಾರದಲ್ಲಿ ಅನೋನ್ಯತೆ ಕೊಡ್ಲಿ, ಆರೋಗ್ಯದಿಂದ ಮುಕ್ತರಾಗಿ ಆರೋಗ್ಯ ಅನೋನ್ಯ ಜೀವನ ರೂಪಿಸ್ಕೊಂಡು ಜೀವನ ಆನಂದಮಯವಾಗಿ ಪಾವನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಒಳ್ಳೆ ಶಕ್ತಿ ಕೊಡಿ. ಎಲ್ಲ ಎಲ್ಲ ನನಗೆ ಸಮಾಜದವರು ಆಶೀರ್ವಾದ ಮಾಡಿ ಇನ್ನೂ ಶಕ್ತಿ ಬರೋಂತಾಗ್ಲಿ, ಈ ಕಾರ್ಯಕ್ರಮ ನಡೆಸೋಂಥ ಶಕ್ತಿ ಬರೋಂತಾಗ್ಲಿ ಅಂತ ಹೇಳ್ತಾ ವಂದನೆಗಳು. ಜೈ ಗುರುದೇವ್.
ಸಾಯಿ ಸರ್ವೋದಯ ಯೋಗ ಫೌಂಡೇಶನ್ ಮತ್ತು ವಿಶ್ವ ಶಾಂತಿ
ಸಾಯಿ ಸಾಯಿ ಸೇವಾ ಸಂಸ್ಥೆ.
ವಿಶ್ವ ವಿಶ್ವಶಾಂತಿ ಯೋಗ ಮಂದಿರದ ಸಹಯೋಗದೊಂದಿಗೆ ಮತ್ತು ಎಸ್ ಎಸ್ ವೈನ ಎಲ್ಲ ಸಮಸ್ತ ಗುರು ಆಚಾರ್ಯರು ಮತ್ತು ಯೋಗ ಬಂಧುಗಳ ಸಹಕಾರದೊಂದಿಗೆ, ಸಜ್ಜನ ಬಂಧುಗಳ ಒಂದು ಸಹಕಾರದೊಂದಿಗೆ ಮತ್ತು ಆನೇಕಲ್ ತಾಲೂಕಿನ ಎಲ್ಲ ಕೋಲಾಟ, ಜಾನಪದ, ನೃತ್ಯ ಕಲಾವಿದ ಬಂಧುಗಳು ಮತ್ತು ಅಭಿಮಾನಿ ಕಲಾವಿದರ ಒಂದು ಸಹಕಾರದೊಂದಿಗೆ ಈ ವಿಶೇಷವಾದಂತ ಏನು ಭಕ್ತಿ ಕಲಾ ಸಮ್ಮೇಳನ ಇವತ್ತು ವಿಶೇಷವಾಗಿ ಯಶಸ್ವಿಗೊಂಡಿದೆ.
ಎಲ್ಲ
ಆ ಯಶಸ್ವಿಗೊಳ್ಳೋದಕ್ಕೆ ಕಾರಣ ಯಾರಂದ್ರೆ ಎಲ್ಲ ಕಲಾವಿದರು ಮತ್ತು ಕಲಾಭಿಮಾನಿ ಬಂಧುಗಳು ಮತ್ತು ಸಜ್ಜನ ಪ್ರಜೆಗಳು ಇವತ್ತು ಸಹಕರಿಸಿರೋದ್ರಿಂದ ಈ ದಿನ ಏನು ಕೆ ಎಂ ಎಸ್ ಕಲ್ಯಾಣ ಮಂಟಪದಲ್ಲಿ ಅವಿರತವಾದಂತ ಇಪ್ಪತ್ತು ನಾಲ್ಕು ಗಂಟೆಗಳ ಅಖಂಡವಾದಂತ ಹರಿನಾಮ ಸಂಕೀರ್ತನೆಯನ್ನು ಏನು ಹನುಮಾಚಾರ್ಯರ ಜನ್ಮ ದಿನೋತ್ಸವದ ಪ್ರಯುಕ್ತವಾಗಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮ ಎಲ್ಲ ವಿಶೇಷವಾದಂತ ಅದ್ಭುತ ಪೂರ್ವಕವಾದಂತ ಯಶಸ್ವಿ ಕಾಣೋದಕ್ಕೆ ಆ ಗುರು ದೈವ ಪ್ರೇರಣೆಯಿಂದಲೇ ಸಾಧ್ಯ ಅಂತ ನಾನು ಅದನ್ನ ನಿರ್ಣಯಿಸ್ತಾ ಇದ್ದೀನಿ. ಆ ನಿರಂತರವಾದ ಕಾರ್ಯಕ್ರಮಗಳನ್ನ ನಡ್ಕೊಂಡು ಸಮಾಜದ ಪರಿವರ್ತನೆಗ ಅನುರತವೂ ಸಹ ನಾವು ಪ್ರಯತ್ನ ಪಡ್ತಾನೆ ಇರ್ತೀವಿ. ಅದು ನಡೆಯುವಂತ ಕಾರ್ಯಕ್ರಮಗಳಿಗೂ ಇದೇ ರೀತಿಯಾದಂತ ಸಹಕಾರ ತಮ್ಮೆಲ್ಲರಿಗೂ ಇರ್ಲಿ ಅಂತ ಪ್ರಾರ್ಥಿಸ್ತಾ ಇದ್ದೀವಿ.
ವೆಂಕಟೇಶಾಯ.
ఈరోజు జనవరి ఇరవై మూడో తారీఖు అన్నమయ్య తిరునక్షత్రం జన్మదినం సందర్భంగా బెంగళూరు పట్టణంలో రూరల్లో ఉండే భజన బృందాలన్నీ ఇరవై నాలుగు గంటల పాటు అఖండ హరినామ సంకీర్తన నిర్వహించడం జరిగింది. ఈ అఖండ నామ సంకీర్తన శ్యామప్ప గారి ఆధ్వర్యంలో జరుగుతుంది. రాములు గారి ఆధ్వర్యంలో వీళ్ళిద్దరు కృషితో ఈ నామ సంకీర్తన జరుగుతుంది. ప్రధానంగా దీని యొక్క ఉద్దేశం ఏదైతే పురంధరదాస్ ఉన్నారో, పురంధరదాసు గురువు తాళ్ళపాక అన్నమాచార్యుల వారు. ఆ అన్నమాచార్యుల యొక్క గృహం తిరుమలకొండ పైన కూల్చేశారు. ఆయన నివసించిన గృహం అన్నమయ్య విగ్రహము, హనుమంతుని విగ్రహం తొలగించారు. కాబట్టి పురంధరదాసు గురువు అయినటువంటి అన్నమయ్యది తొలగించడం తప్పు. వాటిని తిరిగి పునర్నిర్మించాలని టీటీడీ గుర్తించడానికి ఈరోజు హరినామ సంకీర్తన చేయడం జరుగుతుంది. ఇదొకటే కాక రెండో విషయం, తిరుపతి అనుబంధ క్షేత్రాలు అన్ని చోట్ల హరినామ సంకీర్తన జరగాలి. ఒక చోట మాత్రమే జరుగుతుంది. రోజుకు పన్నెండు బృందాలకు అవకాశం జరుగుతుంది. కర్ణాటక బృందాలకు ఒక్క బృందానికి కూడా భజన అవకాశం ఇవ్వలేదు. తిరుపతి అనేది ప్రపంచంలో ఉండే హిందువులందరికీ కాబట్టి కర్ణాటక రాష్ట్రంలో ఉండే భజన బృందాలన్నిటికీ కూడా తిరుమల కొండ పైన భజన చేసుకునే అవకాశం ఇవ్వాలని రెండో విషయం. ఇక్కడ గురువులకు కర్ణాటక ప్రాంతంలో ఉండే గురువులకు గౌరవవేతనం ఇవ్వాలని కోరుతున్నారు. తిరుమల తిరుపతి దేవస్థానం ఆంధ్రప్రదేశ్ ఒకటే రాష్ట్రము, వీళ్ళని పట్టించుకుంటే చాలని అక్కడ కూడా సరిగ్గా పట్టించుకోవడం లేదు. కర్ణా కర్ణాటకను కూడా పట్టించుకోవాలి. ఇక్కడ ఇక్కడ నిజమైన భక్తితత్వం, మంచి సాంప్రదాయం ఉందనే ఉద్దేశంతో ఈడు ఈ మూడు అంశాల సందర్భంగా అఖండ హరినామ సంకీర్తన జరుగుతుంది. ఆ వెంకటేశ్వరుని ప్రార్థిస్తున్నాం. తిరుమల తిరుపతి దేవస్థానం తెలుసుకొని ఈ విషయాలను పరిష్కరించడం చేయవలసిందిగా ప్రార్థిస్తున్నాం. ఓం నమో వెంకటేశాయ.
ವಿಜಯಶಂಕರ ಸ್ವಾಮೀಜಿ ಕೃಪೆಯಿಂದ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ನಾನು ಮಾನ್ಯ ಮುಜರಾಯಿ ಸಚಿವರಲ್ಲಿ ಬೇಡಿಕೆ ಭಿನ್ನಯಿಸ್ಕೊಳ್ಳೋದೇನೆಂದ್ರೆ, ನಮ್ಮಲ್ಲಿ ಸುಮಾರು ಬಡ ಕಲಾವಿದರಿದ್ದಾರೆ, ಯಾರಿಗೂ ವೇದಿಕೆ ಸಿಗ್ತಾ ಇಲ್ಲ. ತುಂಬಾ ಒಳ್ಳೆ ಒಳ್ಳೆ ಗಾಯಕರಿದ್ದಾರೆ, ಎಲ್ಲರೂ ಶ್ರೀಮಂತರೇನಲ್ಲ, ಪಾಪ ಅವ್ರಿಗೆ ಆಡ್ಬೇಕಂತ ಅನಿಸ್ತದೆ, ಒಳ್ಳೆ ಅವಕಾಶಗಳಿಲ್ಲ. ನಾನೇ ಹೇಳ್ತಾ ಇದ್ದೀನಿ, ಈ ಮೂಲಕ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ಹಬ್ಬ ಹರಿದಿನಗಳಲ್ಲಿ, ವಿಶೇಷ ದಿನಗಳಲ್ಲಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಎಷ್ಟೋ ಮುಜರಾಯಿ ದೇವಸ್ಥಾನಗಳಿದೆ. ಈ ತರ ಭಜನೆ, ಕೋಲಾಟ, ಭರತನಾಟ್ಯ ಮತ್ತೆ ಯಕ್ಷಗಾನ ಸಮಾರಂಭಗಳನ್ನ ರಾಜ್ಯದ ಮೂಲೆ ಮೂಲೆ ದೇವಸ್ಥಾನಗಳಲ್ಲಿ ನಮ್ಗೆ ಅವಕಾಶ ಕೊಟ್ರೆ ಭಜನಾ ಕಲಾವಿದರಿಗೆ, ಅದು ಭಜನೆ ಬಲ ಬಡ ಕಲಾವಿದರಿಗೆ ಅವಕಾಶ ಕೊಟ್ಟು ಅವರಿಗೆ ಈ ಪ್ರದರ್ಶನ ಪ್ರಸ್ತುತಪಡಿಸಿದ್ರೆ ಇದು ಉನ್ನತ ಉತ್ತಮ ಸಂಸ್ಕಾರ ರೂಪುಕೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ನಾವು ಭಿನ್ನ ಏನಪ್ಪ ಅಂದ್ರೆ, ಕಲಾವಿದರಿಗೆ ಹೋಗಿ ಬರೋ ಸಾರಿಗೆ ವ್ಯವಸ್ಥೆ ಮಾಡಿಕೊಡಿ. ಮತ್ತೆ ಯಾ ಗೋ ಗುರುಗಳು ಯಾರ್ಯಾರು ಈ ಭಜನೆ ಕಲಿಸ್ತಾರ ಅಂತ ಗುರುಗಳಿಗೆ ಗೌರವ ವೇತನವನ್ನ ನಿಮ್ಮ ಈ ಸರ್ಕಾರದಿಂದ ಈ ತಾವು ಪ್ರಸ್ ಏನು ಮಂಜೂರು ಮಾಡಿಸಿ ಬಡ ಕಲಾವಿದರಿಗೆ ಪೋಷಣೆ ಮಾಡೋದ್ರ ಜೊತೆಯಲ್ಲಿ ಅವ್ರಿಗೆ ನೆರವು ನೆರವು ನೀಡೋದ್ರ ಜೊತೆಯಲ್ಲಿ ಅವ್ರಿಗೆ ಅವಕಾಶ ಕಲ್ಪಿಸ್ಕೊಡಂಗಾಗ್ತದೆ. ಹಬ್ಬ ದಿನಗಳಲ್ಲಿ ಇದು ವಿಶೇಷ ಕಾರ್ಯಕ್ರಮ. ನೀವು ಒಂದ್ಸಾರಿ ಗಮನಿಸಿ ಸರಿನಂತ ನೋಡಿ ಇದನ್ನ ತಿಳಿದು ಎಲ್ಲಾ ದೇವಸ್ಥಾನಗಳಲ್ಲೂ ಗ್ರಾಮ ಗ್ರಾಮಗಳಲ್ಲೂ ಈ ಕಾರ್ಯಕ್ರಮ ಹಮ್ಮಿಕೊಳ್ಳೋದು ನೀವು ಜಾರಿ ಮಾಡಿದ್ರೆ ಅದಕ್ಕಂತ ಗುರುಗಳು ನಿಂತಿದ್ದಾರೆ, ಎಷ್ಟೋ ಗುರುಗಳು ಕಲ್ಸಕ್ ನಿಂತಿದ್ದಾರೆ. ಇದನ್ನ ಮಾಡ್ಕೊಡ್ತೀರಿ ಅಂತ ಹೇಳ್ತಾ ನಿಮ್ಗೆ ಇದನ್ನ ಮುಂಜೂರು ಮಂಜೂರು ಮಾಡ್ಕೊಡಿ ಅಂತ ಕೇಳ್ತಾ ಮನವಿ ಮಾಡ್ಕೊಳ್ತಾ ಇದೀವಿ. ವಂದನೆಗಳು.
ಬಸವಣ್ಣ ಅಲ್ಲಿಟ್ಟ ಸೂಜಿ ನೆಲ ನುಂಗಿತವ್ವ, ಅಲ್ಲಿಟ್ಟ ಸೂಜಿ ನೆಲ ನುಂಗಿತವ್ವ. ಯಾರು ನೋಡಿರಿ ಕೊಡಿರವ ಸೂಜಿ, ಯಾರು ತಗೊಳ್ಳಿರಿ ಕೊಡಿರವ ಸೂಜಿ. ಒಂದು ರಾತ್ರಿಗೆ ಒದ್ದಾಡಿ ನಾ ತಂದೆ, ಹೌದಪ್ಪ, ಒಂದು ರಾತ್ರಿಗೆ ಒದ್ದಾಡಿ ನಾ ತಂದೆ. ಓ ನಿನ್ನಂತ ನನ್ನ ಸೂಜಿ.
ಆಗಿರ್ತಕ್ಕಂಥ ಶಾಂತಿ, ಪ್ರೀತಿ, ನೆಮ್ಮದಿ, ಕರುಣೆ, ವಾತ್ಸಲ್ಯಗಳು ಬೇಕಾಗಿದೆ. ಇಂಥ ವಾತ್ಸಲ್ಯಗಳು ಇಡೀ ನಾಡಿನ ಎಲ್ಲೆಡೆ ಹಬ್ಬಬೇಕು, ಎಲ್ಲ ನಾಡಿನಲ್ಲಿ ಪಸರಿಸಬೇಕು ಅಂತಕ್ಕಂಥದ್ದೇ ಇದರ ಉದ್ದೇಶ ಆಗಿದೆ. ಇಂಥ ಒಂದು ಶಕ್ತಿಯನ್ನು ಕೊಡತಕ್ಕಂಥ ಎಲ್ಲ ಭಕ್ತ ಸಮೂಹಕ್ಕೆ ಶರಣು ಶರಣಾರ್ಥಿಯನ್ನು ಹೇಳುತ್ತೇನೆ.